Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನು ಪ್ರತಿಯೊಂದೊಂದು ವಾಕ್ಯಗಳ ಸಂದೇಶಗಳಿಂದ ನಿಮ್ಮನ್ನು ಬಲಪಡಿಸಿ ನಡೆಸ್ತಾ ಇದ್ದಾರೆ ಎಂಬುದಾಗಿ ನಾನು ಖಚಿತವಾಗಿ ನಂಬಿದ್ದೀನಿ. ಮತ್ತು ಈ ಸಾರಿನೂ ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಒಂದು ಉತ್ತಮವಾದ ವಾಕ್ಯದೊಟ್ಟಿಗೆ ಒಂದು ನಿಮ್ಮನ್ನು ಧೈರ್ಯವೆಲ್ಲ ಬಿದ್ದೋಗ್ತಾ ಇದೆ ಅನ್ನೋದು ಕುರಿತಾಗಿ ದೇವರು ಇವತ್ತು ನಿಮಗೊಂದು ವಾಕ್ಯವನ್ನು ತಂದಿದ್ದಾನೆ. ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಬಹಳ ಒಳ್ಳೆಯವರ ಒಂದು ಬಹಳವಾಗಿ ಸಂತೋಷವುಳ್ಳವರಾಗಿದ್ದಾರೆ. ನಿಮ್ಮ ಜೀವಿತವನ್ನು ದೇವರು ಅಧಿಕವಾಗಿ ಒಂದು ಆಶೀರ್ವಾದ ಮಾಡಬೇಕೆಂಬುದಾಗಿ ಆಸೆ ದೇವರದು. ಇವತ್ತು ಕರ್ತನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇವತ್ತು ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಆಸೆ ಪಡ್ತಿರುವಂಥದ್ದು, ಮಾತನಾಡಲಿಕ್ಕೆ ದೇವರ ಆತ್ಮರು ನನ್ನ ಹೃದಯದಲ್ಲಿ ಮಾತನಾಡಿರುವಂಥದ್ದು ಯಾವ ವಾಕ್ಯ ಅಂತಂದರೆ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗ್ತಾನೆ. ಕರ್ತನು ಹೇಳ್ತಾ ಇದ್ದಾನೆ, ಯಾವ ಒಬ್ಬ ನಂಬಿಗಸ್ತನು ನೋಡ್ರಿ, ವಾಕ್ಯವನ್ನು ಮೊದಲು ಓದ್ಕೊಳ್ಳೋಣ. ಜ್ಞಾನೋಕ್ತಿ 28:20 ವಚನದಲ್ಲಿ ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ನೋಡ್ರಿ, ದೇವರು ವಾಕ್ಯ ಸ್ಪಷ್ಟವಾಗಿ ಹೇಳ್ತೈತೆ. ಇನ್ನೊಂದು ಹಳೆ ಬೈಬಲಲ್ಲಿ ಹೇಳ್ತದೆ, ನಂಬಿಗಸ್ತನು ಆಶೀರ್ವಾದದಲ್ಲಿ ತುಂಬಿ ತುಳುಕುವನು ಎಂಬುದಾಗಿ ವಾಕ್ಯ ಹೇಳ್ತದೆ. ಇವತ್ತು ನೀನು ನಂಬಿಗಸ್ತನಾಗಿರೋದಾದ್ರೆ, ನಿನ್ನ ಜೀವಿತದಲ್ಲಿ ದೇವರ ಸಮ್ಮುಖದಲ್ಲಿ ನಂಬಿಗಸ್ತರಾಗಿ ನಿಲ್ಲುವುದಾದರೆ, ಕರ್ತನು ನಿನ್ನ ಎಲ್ಲ ಆಶೀರ್ವಾದಗಳನ್ನ ಕೊಟ್ಟು ನಡೆಸುವಂತ ದೇವರಾಗಿದ್ದಾನೆ. ಇವತ್ತು ನೀನು ಎಲ್ಲಿ ನಂಬಿಗಸ್ತರಾಗಿ, ನಂಬಿಗಸ್ತರು ಅಂದ್ರೆ ಯಾರು? ಇವತ್ತು ನಾವು ಅದನ್ನ ನಂಬಿಗಸ್ತಿಕೆ ಅಂತಂದ್ರೆ ನಾವು ಏನೇನೋ ತಿಳ್ಕೊಳ್ತೀವಿ. ಆದ್ರೆ ನಂಬಿಗಸ್ತಿಕೆ ಅನ್ನುವಂಥದ್ದು ಒಂದು ಬಹಳ ಒಂದು ವಿಭಿನ್ನವಾದಂಥ ಒಂದು ಸಂದೇಶ ಅದು. ನೋಡ್ರಿ, ಇಬ್ರಿಯ 3:2 ಒಂದು ವಚನದಲ್ಲಿ ಏನ್ ಹೇಳ್ತದೆ ಅಂದ್ರೆ, ಮೋಶೆಯ ಕುರಿತಾಗಿ ಮಾತಾಡ್ತಾರೆ. ಮೋಶೆಯು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿದ್ದಾನೆ ಎಂಬುದಾಗಿ. ಇವತ್ತು ಮೋಶೆ ಏನ್ ಮನೆಯಲ್ಲಿ, ಏನ್ ದೇವರು ಒಂದು ಮನೆಯನ್ನ ಕಟ್ಬಿಟ್ಟು, ಒಂದು ಮೋಲ್ಡ್ ಮನೆ, ಎರಡು ಅಪ್ಟಿಯರ್ ಬಿಲ್ಡಿಂಗ್ ಕಟ್ಬಿಟ್ಟು, ಅಲ್ಲಿ ಒಂದು ಮನೆ ನೋಡ್ಕೋ, ಇಲ್ಲೊಂದು ಸ್ವಲ್ಪ ಜನ ಬಿಟ್ಟಿರ್ತೀನಿ ಇದು ನೋಡ್ಕೋ ಎಂಬುದಾಗಿ ಹೇಳಿ ಅದು ನೋಡ್ಕೊಂಡ ಅದ್ರ ನಿಮಿತ್ತವಾಗ ಅದ ಇಲ್ಲ. ನಂಬಿಗಸ್ತನು, ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು ಅಂತಂದ್ರೆ, ಮನೆ ಅನ್ನುವಂಥದ್ದು ಬಂದು ಕರ್ತನು ಕೊಡುವಂತ ಸೇವೆ, ಕರ್ತನು ಕೊಡುವಂತ ಜವಾಬ್ದಾರಿ, ಕರ್ತನು ಕೊಡುವಂತ ಒಂದು ಕೆಲಸ. ಇವತ್ತು ಆ ಮೋಶೆ ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಐಗುಪ್ತ ದೇಶಕ್ಕೆ ನೀನು ಹೋಗ್ಬೇಕು ಅಂದಾಗ ಆತನು ಹೋಗ್ತಾನೆ. ಅದಾದ್ಮೇಲೆ ಅಲ್ಲಿಂದ ಕರ್ಕ ಬರೋದಕ್ಕೆ ಹೋಗ್ತಾನೆ. ಅಲ್ಲಾದ್ಮೇಲೆ ಅಲ್ಲೆಲ್ಲ ಒಂದು 10 ಅದ್ಭುತಗಳನ್ನ ದೇವರು ಮಾಡಿ, ಅನಂತರ ಆ ಒಂದು ದಾಸತ್ವದಿಂದ ಆ ಜನರನ್ನು ಕರೆತಂದಾದ್ಮೇಲೆ ಆತನು 40 ವರ್ಷಗಳು, ಅಂದ್ರೆ ಮೋಶೆ ಐಗುಪ್ತ ದೇಶದಿಂದ ಹೊರಟು ಬಂದಿದ್ದು 40 ವರ್ಷ ಇದ್ದಾಗ, ಅದಾದ್ಮೇಲೆ 40 ವರ್ಷಗಳು ಅರಣ್ಯದಲ್ಲಿ ವಾಸ ಮಾಡ್ತಾನೆ. ಅದಾದ ಮೇಲೆ 80 ವರ್ಷಕ್ಕೆ ದೇವರು ಮೋಶೆಯೊಟ್ಟಿಗೆ ಮಾತನಾಡಿ ಆ 40, ಇನ್ನು ಮತ್ತೆ 40 ವರ್ಷಗಳು ಈ ಐಗುಪ್ತ ದೇಶದಿಂದ ಇಸ್ರೇಲ್ ಜನಗಳನ್ನ ಕರೆತರ್ತಾನೆ. ಅಂದ್ರೆ 40 ವರ್ಷಗಳ ಕಾಲ ದೇವರ ನಂಬಿಗಸ್ತಿಕೆಯಲ್ಲಿರ್ತಾನೆ. ಹಲ್ಲೆಲೂಯಾ. ಇವತ್ತು ನೀನು ಕೊಟ್ಟಂತ ದೇವರ ಸೇವೆಯಲ್ಲಿ ನೀನು ನಂಬಿಗಸ್ತರಾಗಿದ್ದೀರಾ? ದೇವರು ಕೊಟ್ಟ ಸಭೆಯಲ್ಲಿ, ದೇವರು ಕೊಟ್ಟಂತ ಒಂದು ಕಾರ್ಯಗಳಲ್ಲಿ, ದೇವರು ಕೊಟ್ಟಂತ ಒಂದು ಜವಾಬ್ದಾರಿಗಳಲ್ಲಿ ನೀನು ನಂಬಿಗಸ್ತರಾಗಿದ್ದೀರಾ? ದೇವರು ನಿನ್ನನ್ನು ನೋಡಿ ಏನೆಲ್ಲ ನಿನ್ನ ಕೈಗೆ ವಸ್ತುವನ್ನಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಬೇರೆ ಮತ್ತೊಂದು ಏನೇ ಆಗಿರ್ಬೋದು, ನೀನು ಆ ಕೆಲಸಗಳಲ್ಲಿ, ಆ ಒಂದು ವಿಷಯಗಳಲ್ಲಿ ನಂಬಿಗಸ್ತರಾಗಿದ್ದೀರಾ? ಕರ್ತನು ನಿಮ್ಮ ಹತ್ರ ಇಷ್ಟೇ ಕೇಳೋದು ರೀ, ನೀನು ನಂಬಿಗಸ್ತಾಗಿದ್ಯಾ? ಯೋಚನೆ ಮಾಡಿ ನೋಡ್ರಿ. ಇವತ್ತು ಮೋಶೆ, ದೇವರೇ ಹೇಳ್ತಾ ಇದ್ರೆ ಮೋಶೆ ಕುರಿತಾಗಿ, ನನ್ನ ಮೋಶೆ ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತ. ನಿನ್ನ ಕುರಿತಾಗಿ ದೇವರ ಆ ರೀತಿಯಾಗಿ ಹೇಳಲಿಕ್ಕೆ ಸಾಧ್ಯನಾ? ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ದೇವರು ನಿನ್ನನ್ನು ನಂಬಿಗಸ್ತನಾಗಿ ನೀನು ಯಾವಾಗ ಇರ್ತೀಯೋ, ದೇವರು ಕೊಟ್ಟ ಕೆಲಸದಲ್ಲಿ ಯಾವಾಗ ನಂಬಿಗಸ್ತನಾಗಿರ್ತೀಯೋ, ಯಾವಾಗ ನಂಬಿಗಸ್ತರಾಗಿ ನೀವು ಜೀವನ ಮಾಡ್ತೀರೋ, ನಿನ್ನ ದೇವರು ನಿನ್ನನ್ನು ಆಶೀರ್ವಾದ ಪೂರ್ಣನಾಗಿ ಮಾಡ್ತಾರೆ. ನೋಡ್ರಿ, ಇನ್ನು ವಾಕ್ಯವನ್ನು ಓದ್ಕೊಳ್ಳೋಣ ನಾವು. ಒಂದು ವಾಕ್ಯವನ್ನ ಮತ್ತಾಯ, ಇದನ್ನ ಸಂಪೂರ್ಣವಾದಂಥ ಕಾರ್ಯಗಳ ಕುರಿತಾಗಿ ನಾವು ಓದ್ಕೊಂಡು ಮುಂದೆ ದೇವರ ಕಾರ್ಯಗಳನ್ನ ಇದು ಮಾಡೋಣ. ಮತ್ತಾಯ 25ನೇ ಅಧ್ಯಾಯ 14ನೇ ವಚನ. ಮತ್ತಾಯ 25:14ನೇ ವಚನ ನೋಡ್ರಿ, ಓದ್ತೀನಿ. ದೇಶಾಂತರಕ್ಕೆ ಹೋಗುವ ಒಬ್ಬ ಮನುಷ್ಯನು ತನ್ನ ಆಳುಗಳನ್ನ ಕರೆದು ಅವರಿಗೆ ತನ್ನ ಆಸ್ತಿಯನ್ನ ಒಪ್ಪಿಸಿಕೊಟ್ಟಂತಿರುವುದು. ಅವನು ಒಬ್ಬನಿಗೆ 5 ತಾಲಂತನು, ಒಬ್ಬನಿಗೆ 2 ತಾಲಂತನು, ಒಬ್ಬನಿಗೆ ಹೀಗೆ ಅವನವನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಒಬ್ಬನಿಗೆ 1 ತಾಲಂತನು, ಹೀಗೆ ಅವನ ಸಾಮರ್ಥ್ಯದ ಪ್ರಕಾರವಾಗಿ ಅವನು ಕೊಟ್ಟು ಬೇರೊಂದು ದೇಶಕ್ಕೆ ಹೋಗ್ತಾನೆ. ಪ್ರಿಯ ಸಹೋದರ ಸಹೋದರಿ, ಇವತ್ತು ಯೇಸು ಕ್ರಿಸ್ತನು ಅಷ್ಟೇನೆ, ಇವತ್ತು ನಾನಿಗೋ ಬರ್ತೇನೆ ಎಂಬುದಾಗಿ ಹೇಳಿದ್ದಾರೆ. ಅಂದ್ರೆ ಇವತ್ತು ನಾವು ದೇವರನ್ನ ನಂಬಿದಾಗ ನಮ್ಮ ಮೇಲೆ ನಂಬಿಕೆ ಇಟ್ಟು ದೇವರು ಕರೆದಿದ್ದಾರೆ. ನನ್ನ ಮಗ ಇದನ್ನ ಮಾಡಲಿಕ್ಕೆ ಸಾಮರ್ಥ್ಯನಾಗಿದ್ದಾನೆ, ಈ ಸೇವೆಯನ್ನು ಮಾಡಲಿಕ್ಕೆ ಸಾಮರ್ಥ್ಯನಾಗಿದ್ದಾನೆ, ಈ ಒಂದು ಸೇವೆಯಲ್ಲಿ ವಿವಿಧ ರೀತಿಯಾಗಿ ಜನಗಳಿಗೆ ನನ್ನ ಬಗ್ಗೆ ಸುವಾರ್ತೆ ಸಾರಲಿಕ್ಕೆ ಶಕ್ತಿ ಉಳ್ಳವನಾಗಿದ್ದಾನೆ. ದೇವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಕರೆಯಲ್ಪಟ್ಟಿದ್ದಾರೆ. ಇವತ್ತು ಆ ನಂಬಿಗಸ್ತಿಕೆಯನ್ನು ನಾವು ಉಳಿಸಿಕೊಳ್ತಾ ಇದೀವಾ? ದೇವರು ಕೊಟ್ಟ ತಾಲಂತುಗಳನ್ನು ಉಪಯೋಗ ಮಾಡ್ತಾ ಇದೀವಾ? ನಾವು ಸ್ವಾರ್ಥಕ್ಕಾಗಿ ಉಪಯೋಗ ಮಾಡ್ತಾ ಇದೀವಿ. ನಮ್ಮನ್ನು ನಾವು ತೋರಿಸಿಕೊಳ್ಳುವುದಕ್ಕಾಗಿ ಉಪಯೋಗ ಮಾಡ್ಕೊಳ್ತಾ ಇದೀವಿ. ನಾವು ದೇವರು ನಮ್ಮ ಮೇಲಿಟ್ಟಂತ ನಂಬಿಗಸ್ತಿಕೆ ಏನಂದ್ರೆ, ನಮ್ಮನ್ನ ನಾವು ತೋರಿಸಿಕೊಳ್ಳುವಂಥದ್ದಲ್ಲ ನಂಬಿಗಸ್ತಿಕೆ, ದೇವರನ್ನ ತೋರಿಸಿಕೊಳ್ಳುವಂಥದ್ದು ನಂಬಿಗಸ್ತಿಕೆ. ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರಿ, ನೋಡ್ರಿ, 5 ತಾಲಂತುಳ್ಳವನು ಏನ್ ಮಾಡ್ತಾನೆ? ಅದನ್ನು ವ್ಯಾಪಾರಕ್ಕೆ ಹಾಕಿ ಇನ್ನು 5 ತಾಲಂತನ್ನು ಗಳಿಸ್ತಾನೆ. ಹಾಗೆ 2 ತಾಲಂತುಳ್ಳವನು ಇನ್ನು 2 ತಾಲಂತನ ಸಂಪಾದನೆ ಮಾಡ್ತಾನೆ. ಆದರೆ 1 ತಾಲಂತುಳ್ಳವನು ಹೋಗಿ ಭೂಮಿಯನ್ನು ಅಗೆದು ತನ್ನ ದಣಿಯ ಹಣವನ್ನು ಬಚ್ಚಿಟ್ಟನು. ಬಹುಕಾಲವಾದ ಮೇಲೆ ಆಳುಗಳ ದಣಿಯು ಬಂದು ಅವರಿಗೆ ಲೆಕ್ಕವನ್ನು ತೆಗೆದುಕೊಳ್ಳಲು 5 ತಾಲಂತು ಹೊಂದಿದವನು ಮುಂದೆ ಬಂದು 5 ತಾಲಂತು ತಂದು, ಸ್ವಾಮಿ, ನೀನು 5 ತಾಲಂತನ್ನು ನನಗೆ ಕೊಟ್ಟಿಯಲ್ಲ, ಇಗೋ 5 ತಾಲಂತನ್ನ ಸಂಪಾದನೆ ಮಾಡಿದ್ದೀನಿ ಅಂದನು. ಅವನ ದಣಿಯು ಬಲ ನಂಬಿಗಸ್ತ ಒಳ್ಳೆಯ ಆಳು, ನೀನು ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ನಿನ್ನ ದಣಿಯ ಸೌಭಾಗ್ಯದಲ್ಲಿ ಸೇರು. ನೋಡಿದ್ರ, ಈ ಎರಡನೇ ವ್ಯಕ್ತಿಗೂ ಅದನ್ನೇ ವಾಕ್ಯ ಹೇಳ್ತಾರೆ. ಬಲ ನಂಬಿಗಸ್ತ ಆಳು ನೀನು, ನೀನು ಸ್ವಲ್ಪ ಅದರಲ್ಲಿ ನಂಬಿಗಸ್ತನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ಬಾ, ನನ್ನ ಸೌಭಾಗ್ಯದಲ್ಲಿ ನೀನು ಸೇರು ಎಂಬುದಾಗಿ ಹೇಳ್ತಾರೆ. ಪ್ರಿಯ ಸಹೋದರ ಸಹೋದರ ನೋಡ್ರಿ, ನಿನಗೆ 1 ತಾಲಂತು ಕೊಟ್ಟಿದ್ದಾರೋ 2 ತಾಲಂತು ಕೊಟ್ಟಿದ್ದಾರೋ ಅಲ್ಲ, ನಿನಗೊಂದು ಸಭೆ ಇದೆಯೋ 2 ಸಭೆ ಇದೆಯೋ ಅಲ್ಲ, ನಿನ್ನ ಮನೆಯಲ್ಲಿ ನಿನ್ನ ಸೇವೆಯಲ್ಲಿ 10 ಜನ ಇದ್ದಾರೋ, 5 ಜನ ಇದ್ದಾರೋ, 50 ಜನ ಇದ್ದಾರೋ, 1000 ಜನ ಇದ್ದಾರೋ, ಲಕ್ಷ ಜನ ಇದ್ದಾರೋ, ಅದೆಲ್ಲ ಮುಖ್ಯ. ನಿನ್ನ ಜೀವಿತದಲ್ಲಿ ಒಂದಿದ್ರು ಸರಿನೇ, ಸಾವಿರ ಗಟ್ಟಲೆ ಇದ್ರು ಸರಿನೇ, ನೀನು ನಂಬಿಗಸ್ತನಾಗಿ ಇರೋದಾದರೆ ದೇವರು ಹೇಳ್ತಾ ಇದ್ದಾನೆ, ನೀನು ಬಲ ನಂಬಿಗಸ್ತ ಒಳ್ಳೆ ಆಳು. ನೀನು ನಿನ್ನನ್ನು ಸ್ವಲ್ಪ ಕೆಲಸದಲ್ಲಿ ಇಟ್ಟಾಗ ನೀನು ನಂಬಿಕೆ ಉಳಿಸಿಕೊಂಡಿದ್ಯಾ, ನಿನ್ನನ್ನ ನನ್ನ ಸೌಭಾಗ್ಯದಲ್ಲಿ ಸೇರುವಂತೆ ಮಾಡ್ತೀನಿ. ಅಷ್ಟು ಮಾತ್ರವಲ್ಲದೆ ದೊಡ್ಡ ಕೆಲಸದಲ್ಲಿ ನಿನ್ನ ನೇಮಕ ಮಾಡ್ತೀನಿ. ರೀ, ನಾವು ಯೋಚನೆ ಮಾಡಿ ನೋಡ್ರಿ, ಯಾವ ಒಬ್ಬ ವ್ಯಕ್ತಿ ಒಂದು ದೊಡ್ಡ ಉದ್ಯೋಗಕ್ಕೆ ಹೋಗ್ಬೇಕು ಅನ್ನೋದಾದ್ರೆ ಸಡಾರ್ನಿ ಹೋಗಲ್ಲ. ಅವನಿಗೆ ಕೆಲವೊಂದು ಪರೀಕ್ಷೆ ಇರ್ತದೆ, ಕೆಲವು ಎಕ್ಸಾಮ್ಗಳಿರ್ತದೆ, ಹಲವಾರು ಆ ಒಂದು ಅಧಿಕಾರಕ್ಕೆ ತಕ್ಕ ಹಾಗೆ ಒಂದು ಯೋಗ್ಯವಾಗಿ ಬೇಕಾಗಿರುವಂಥ ಗುಣಗಳನ್ನ ಅವನೊಳಗಡೆ ಪ್ರಖ್ಯಾತ ಹೊರಗಡೆ ಬರಬೇಕಾಗ್ತದೆ. ಅವನ ಎಕ್ಸಾಮ್ನಲ್ಲಿ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕಾಗ್ತದೆ. ಇವತ್ತು ನಿನಗೆ ದೇವರು ಕೊಟ್ಟಂತ ಆ ಒಂದು ಕೆಲಸದಲ್ಲಿ, ನಿನಗೆ ಕೊಟ್ಟಂತ ಒಂದು ಕಾರ್ಯಗಳಲ್ಲಿ ನೀನು ನಂಬಿಗಸ್ತನಾಗಿದ್ದೀಯಾ? ಇವತ್ತು ನೀನು ನಂಬಿಗಸ್ತನಾಗಿರೋದಾದ್ರೆ ನೀನು ಆಶೀರ್ವಾದ ಪೂರ್ಣನಾಗ್ತೀಯಾ. ದೇವ್ರ ವಾಕ್ಯ ಹೇಳ್ತೈತೆ, ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿದ್ಯಾ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ಅಷ್ಟು ಮಾತ್ರವಲ್ಲದೆ ದಣಿಯ ಸೌಭಾಗ್ಯದಲ್ಲಿ ಸೇರು. ಅಂದ್ರೆ ಸೇರು ಅಂದ್ರೆ ಅರ್ಥ ಏನು? ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದ ಸೌಭಾಗ್ಯದಲ್ಲಿ ಅಲ್ಲ. ಇವತ್ತು ಸೌಭಾಗ್ಯದಲ್ಲಿ ಸೇರು ಅಂದ್ರೆ ದಣಿ ಯಾವ ರೀತಿ ಆಶೀರ್ವದಿಸಲ್ಪಟ್ಟಿದ್ದಾನೋ, ದಣಿ ಯಾವ ರೀತಿ ರಾಯಲ್ ಆಗಿರ್ತಾನೋ, ದಣಿ ಯಾವ ರೀತಿ ಆತನ ಅದ್ಧೂರಿ ಆಗಿರ್ತಾನೋ, ಆ ಒಂದು ಭಾಗದಲ್ಲಿ ನೀನು ಅರ್ಧ ಪಾಲನ್ನು ಅನುಭವಿಸುವಂಥದ್ದು, ನೀನು ಅದರ ಜೊತೆಯಲ್ಲಿ ಪಾಲನ್ನು ಅನುಭವಿಸುವಂಥದ್ದು, ದಣಿ ತಿನ್ನುವಂತಹ ಆಹಾರ ನೀನು ತಿನ್ನುವಂಥದ್ದು, ದಣಿ ಹಾಕೊಳ್ಳುವ ಬಟ್ಟೆಯನ್ನ ನೀನು ಹಾಕೊಳ್ಳುವಂಥದ್ದು. ಅಲ್ಲೆಲೂಯ. ದಣಿ ಯಾವ ರೀತಿ ಇರ್ತಾರೋ ನಿನಗೂ, ದಣಿಗೆ ಏನು ಮರ್ಯಾದೆ ಸಿಗ್ತದೋ ನಿನಗೂ ಅದೇ ರೀತಿಯಾಗಿ.
ಇವತ್ತು ಒಂದು ನಂಬಿಗಸ್ತಿಕೆ ಅಂದ್ರೆ ಇದು. ಇವತ್ತು ನಿನ್ನ ಜೀವಿತದಲ್ಲಿ ಆ ನಂಬಿಗಸ್ತಿಕೆಯಲ್ಲಿ ನಡೀತಾ ಇದೆಯಾ? ನೋಡ್ರಿ, ಇವತ್ತು ಎಷ್ಟು ಜನ ಈ ರೀತಿಯಾಗಿ ತಪ್ಪು ಮಾಡ್ತಾ ಇದ್ದೀರಾ. ತರುವಾಯ ಒಂದೇ ತಾಲಂತು ಹೊಂದಿದವನು ಸಹ ಮುಂದೆ ಬಂದು, ಸ್ವಾಮಿ, ನೀನು ಕಠಿಣ ಮನುಷ್ಯನು, ನೀನು ಬಿತ್ತದಲ್ಲಿರುವುದರಲ್ಲಿ ಕೊಯ್ಯುವವನು, ನೀನು ದೂರದಲ್ಲಿರುವವರಲ್ಲಿ ರಾಶಿ ಮಾಡಿಕೊಳ್ಳುವವನು ಎಂದು ತಿಳಿದು ಹೆದರಿಕೊಂಡು ಹೋಗಿ ನಿನ್ನ ತಾಲಂತನ್ನು ಭೂಮಿಯಲ್ಲಿ ಬಚ್ಚಿಟ್ಟೆನು. ಓ ಮೈ. ಇವತ್ತೆಷ್ಟೋ ಜನಗಳು ಇವತ್ತು ರೀ ಒಬ್ಬ ಸಭೆ ಸೇವೆ ನಡೆಸೋರೇ ಅಲ್ಲ ರೀ, ಯೇಸು ಕ್ರಿಸ್ತನನ್ನು ನಂಬಿದಂಥವರಾಗಿರ್ಬೋದು, ಯೇಸು ಕ್ರಿಸ್ತನನ್ನು ನಂಬದಲ್ಲಿರುವಂಥವರಾಗಿರ್ಬೋದು, ನಿಮಗೆ ಕೊಟ್ಟ ಕೆಲಸದಲ್ಲಿ ಜವಾಬ್ದಾರಿ ವಹಿಸಬೇಕು, ಸೋಂಬೇರಿಗಳಾಗಿರ್ಕೂಡ್ದು. ಯಾವ ಒಬ್ಬ ವ್ಯಕ್ತಿ ನಂಬಿಗಸ್ತಿಕೆಯನ್ನು ಕಳ್ಕೊಳ್ಳೋದು, ನಂಬಿಗಸ್ತನಾಗಿ ಇಲ್ಲದಲ್ಲಿರುವಂತಹ ಒಂದು ಗುಣಗಳನ್ನ ಇಲ್ಲಿ ದೇವರು ತೋರಿಸ್ತಾರೆ. ಒಂದನು, ನೀನು ಕೊಟ್ಟ ಕೆಲಸದಲ್ಲಿ ನೀನು ಸೋಂಬೇರಿ ಆಗಿರೋದಾದ್ರೆ, ನೀನು ಕೊಟ್ಟಂತ ಒಂದು ಜವಾಬ್ದಾರಿಯಲ್ಲಿ ನೀನು ಸೋಂಬೇರಿ ಆಗಿರೋದಾದ್ರೆ, ನೀನು ನಂಬಿಗಸ್ತನಾಗಿರೋದಿಲ್ಲ. ಅವನು ಭೂಮಿಯನ್ನಾಗಿದ್ದು ಬಚ್ಚಿಡ್ತಾನೆ, ಕಠಿಣ ಮನುಷ್ಯನಂತಾನೆ, ನೀನ್ ದೂರದಲ್ಲಿರೋದ್ರಲ್ಲಿ ರಾಶಿ ಮಾಡ್ಕೊಳ್ತೀಯ ಅಂತ ಹೇಳ್ತಾನೆ. ಅದೆಲ್ಲ ದಣಿ. ಇವತ್ತು ನೋಡ್ರಿ, 5 ತಾಲಂತು 2 ತಾಲಂತು ಉಳ್ಳವ್ರನ್ನ ಗಮನಿಸಿ ನೋಡ್ರಿ. ಅಲ್ಲಿ ಏನ್ ಹೇಳ್ತದೆ ಅಂದ್ರೆ, ದಣಿ ಜಸ್ಟ್ 5 ತಾಲಂತನ ಕೊಡ್ತಾನೆ, 2 ತಾಲಂತನ ಕೊಡ್ತಾನೆ, 1 ತಾಲಂತ ಕೊಡ್ತಾನೆ. ಈಗ ದಣಿ ಇಲ್ಲೇನ ಬೈಬಲಲ್ಲಿ ಹೇಳಿದ್ಯಾ, ನೀನು ಇದನ್ನ ಬಂಡವಾಳ ಹಾಕಿ ಇದನ್ನ ವ್ಯಾಪಾರ ಮಾಡ್ರಿ ಅಂತ ಹೇಳಿದ್ಯಾ? ಇಲ್ಲ. ಒಬ್ಬ ನಂಬಿಗಸ್ತನು ಇನ್ನೊಬ್ಬರ ಹತ್ರ ಹೇಳಿಸ್ಕೊಳ್ಳೋದಿಲ್ಲ, ತಾನೇ ಹೋಗಿ ವ್ಯಾಪಾರ ಮಾಡ್ತಾನೆ, ಇರೋದನ್ನು ಉಪಯೋಗ ಮಾಡ್ಕೊಳ್ತಾನೆ. ಇವತ್ತು ನೀನು ಮಾಡ್ತಾ ಇದ್ದೀಯಾ? ಇವತ್ತು ನೀನು ಏನೇ ಒಂದು ಸೇವೆ ಮಾಡ್ಬೇಕು ಅಂದ್ರೆ ಇನ್ನೊಬ್ಬ ಪ್ರವಾದಿ ಬರಬೇಕು, ಇನ್ನೊಬ್ಬ ಸೇವಕ ಬರಬೇಕು, ಇಲ್ಲಾಂದ್ರೆ ಮತ್ತೊಬ್ಬ ಬರಬೇಕು, ನಿನಗೆ ಹೇಳ್ಬೇಕು, ಹಿಂಗ್ ಮಾಡು ಹಂಗ್ ಮಾಡು ಅಂತ ಹೇಳ್ಬೇಕು. ನೀನು ದೇವರಲ್ಲಿ ನಂಬಿಗಸ್ತನಾಗಿ ಇರೋದಾದ್ರೆ ನಿನ್ಗೆ ಯಾರು ಬಂದು ಹೇಳ್ಬೇಕಾಗಿಲ್ಲ. ಬೈಬಲ್ ಇದೆ ನಿನ್ ಜೊತೆಯಲ್ಲಿ, ಕರ್ತನ ನಿನ್ನ ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ. ನೀನೇನು ಮಾಡ್ಬೇಕು ದೇವರಲ್ಲೇ ಉತ್ತರ ಕೊಡ್ತಾನೆ. ಇವತ್ತು ನೀನು ಕೊಟ್ಟಿರೋದ್ರಲ್ಲಿ ನಿನಗೆ ಹೇಳ್ಬೇಕು, ಇದನ್ನು ಮಾಡು ಇದನ್ನು ಮಾಡು ಅಂತ. ಈ ರೀತಿಯಾಗಿ ಹೇಳ್ಕೊಂಡ್ ಮಾಡೋದಾದ್ರೆ ನೀನು ನಂಬಿಗಸ್ತನಾಗಿಲ್ಲ. ಅವರನ್ನ ನಂಬಿಗಸ್ತ, ಅದಕ್ಕೆ ನೀನು ಹಾಳಾಗೇ ಇದೆಯಾ, ಇನ್ನ ಅರಸನಾಗಿಲ್ಲ, ಅದಕ್ಕೆ ನೀನು ತಿಪ್ಪೆಲ್ ಬಿದ್ದಿದ್ಯಾ, ಅದಕ್ಕೆ ನೀನು ನನ್ನ ಮೇಲೆತ್ತಕ್ಕಾಗಿಲ್ಲ. ನೀನು ಕರೆಕ್ಟಾಗಿ ನೀನು ಕೊಟ್ಟ ಕೆಲಸದಲ್ಲಿ, ಕೊಟ್ಟ ಸೇವೆಯಲ್ಲಿ, ಕೊಟ್ಟ ಒಂದು ಕಾರ್ಯಗಳಲ್ಲಿ ನಂಬಿಗಸ್ತನಾಗಿರೋದಾದ್ರೆ ದೇವರು ನಿನ್ನನ್ನು ತನ್ನ ಸೌಭಾಗ್ಯದಲ್ಲಿ ದೇವರು ಸೇರಿಸ್ತಾರೆ. ಫಿಲಿಪ್ಪಿ 4:19 ವಚನದ ಪ್ರಕಾರವಾಗಿ ನಿನ್ನ ಪ್ರತಿಯೊಂದು ಕೊರತೆಗಳನ್ನ ಆತನ ಪ್ರಭಾವ ಐಶ್ವರ್ಯಕ್ಕೆ ತಕ್ಕ ಹಾಗೆ, ಆತನ ಕ್ರಿಸ್ತ ಯೇಸುವಿನ ಪ್ರಭಾವ ತಕ್ಕ ಹಾಗೆ ನಿನ್ನ ಕೊರತೆಗಳನ್ನ ತೀರಿಸಲ್ಪಡ್ತಾರೆ. ಹಲ್ಲೆಲೂಯಾ. ನಿನ್ನ ಜೀವಿತ ಯೋಚನೆ ಮಾಡ್ರಿ ರೀ. ಇಲ್ಲಿ ಕರ್ತನ ವಾಕ್ಯವನ್ನು ಗಮನಿಸಿ ನೋಡ್ರಿ. ದಣಿ ಕೊಡ್ತಾನೆ, ಆದರೆ ಕೊಟ್ಬಿಟ್ಟು ಹೋಗ್ಬಿಡ್ತಾನೆ. ಇದನ್ನು ವ್ಯಾಪಾರ ಮಾಡ್ರಿ, ಇಲ್ಲ ಅಂದ್ರೆ ನಿಮ್ಗೆ ಹಂಗ್ ದಂಡನೆ ಕೊಡ್ತೀನಿ, ಹಿಂಗ್ ದಂಡನೆ ಹೇಳಲಿಲ್ಲ ರೀ. ಅವರು ಒಬ್ಬ ನಂಬಿಗಸ್ತನಾಗಿರುವಂಥವನು ನಿನಗೆ ಕೊಟ್ಟ ತಾಲಂತನ್ನ ನೀನು ಆಟೋಮೆಟಿಕ್ ಆಗಿ ಉಪಯೋಗ ಮಾಡ್ತೀಯ, ನೀನು ಆಟೋಮೆಟಿಕ್ ಆಗಿ ಉಪಯೋಗ ಮಾಡ್ತೀಯ. ನೀನು ನಂಬಿಗಸ್ತನಾಗಿರೋದಾದ್ರೆ ನಿನಗೆ ಇನ್ನೊಬ್ರು ಬಂದು ಹೇಳ್ಬೇಕಾಗಿಲ್ಲ. ನೀನು ಅದನ್ನು ಉಪಯೋಗ ಮಾಡಿ ನಿನ್ನ ಆಶೀರ್ವಾದಕ್ಕೆ ಪಾತ್ರನಾಗ್ತೀಯ. ನೀನು ನಂಬಿಗಸ್ತನಾಗಿಲ್ಲ ಅನ್ನೋದಾದ್ರೆ ನಿನಗಿರುವಂಥದ್ದನ್ನು ಬಚ್ಚಿಟ್ಟು ನೀನು ವ್ಯರ್ಥವಾದ ಕಾರ್ಯದಲ್ಲಿ ಇರ್ತೀಯ. ಇನ್ನೊಬ್ರು ಬಂದು ಹೇಳಿ ನಾನು ಯಾಕೆ ಈ ಕೆಲಸ ಮಾಡಬೇಕು, ಇನ್ನೊಬ್ರು ಬಂದು ಇದನ್ನು ಮಾಡ್ಲಿ ನಾನು ಯಾಕೆ ಮಾಡಬೇಕು, ನಾನು ಇದನ್ನು ಮಾಡುವಂಥದ್ದು ನನಗೇನಿಲ್ಲ, ನಾನು ಒಂದು ಸ್ವಲ್ಪ ಲೆವೆಲ್ ಮೇಲೆ. ದೇವ್ರ ಮುಂದೆ ಲೆವೆಲ್ ಯಾರು ಇಲ್ಲ ರೀ. ದೇವ್ರು ಒಂದ್ಸತಿ ಪ್ರಾಣ ತೆಗೆದ್ರೆ ಮುಗ್ದೋಯ್ತು, ನೀನು ಸತ್ತಂಗೇನೆ. ಎಷ್ಟೇ ಸುಂದರವಾಗಿದ್ರು, ಎಷ್ಟೇ ಕೋಟಿ ಬದುಕಿದ್ರು, ನಿನ್ನ ದೇಹದಿಂದ ಪ್ರಾಣ ಹೋಯ್ತು ಅಂದ್ರೆ ನಿನ್ ನಾತ್ ಬಿಡ್ತೀಯ ನೀನು, ನಿನ್ ಪಕ್ಕದಲ್ಲಿ ಯಾವನೂ ಬರೋದಕ್ಕಾಗಲ್ಲ. ಅಲ್ಲೆಲೂಯಾ. ಸತ್ತಂತವ್ರನ್ನ ಒಂದು ಫ್ರಿಜ್ ಅಲ್ಲಿ ಇಡ್ತಾರೆ. ಸತ್ತ ಅವರು ಆಹಾರಗಳು ಹಾಕ್ಬೇಕು ಅಂತ ಬಂದಾಗ ಯಾಕೆ ನೀನ್ ನಾತ ಹತ್ತಿರ್ತೀಯ? ಎಷ್ಟೇ ಬದುಕಿದ್ದಾಗ ಸೌಂದರ್ಯ ಆಗಿರ್ಬೋದು, ಬದುಕಿದಾಗ ಕೋಟಿ ಕೋಟಿ ಬದುಕಿರ್ಬೋದು, ಒಡವೆಗಳನ್ನ ಹಾಕೊಂಡಿರ್ಬೋದು, ಹೆಂಗೆ ರಾಯಲ್ ಆಗಿರ್ಬೋದು, ನೀನ್ ಸತ್ತಾದ್ಮೇಲೆ ಹೆಂಗಿರ್ತೀಯ? ಅಲ್ಲೆಲೂಯಾ. ಇವತ್ತು ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ಕರ್ತನು ಹೇಳ್ತಿರೋದು, ನೀನು ನಂಬಿಗಸ್ತನಾಗಿದ್ದೀಯಾ? ನೋಡ್ರಿ, ಆತನ ಏನ್ ಮಾಡ್ತಾನೆ, ಬಚ್ಚಿಟ್ಟಿದ್ದಾದ್ಮೇಲೆ ನಂತರ ಮುಂದೆ ವಾಕ್ಯ ನೋಡ್ರಿ, ಅವನು ತನ್ನ ದೇವ ದಣಿದನ್ನ ದಣಿಗೆ ಕೊಡ್ತಾ ಇದ್ದಾನೆ. ಆಗ ದಣಿ ಹೇಳ್ತಾನೆ ಅವನಿಗೆ, ಮೈಗಳನಾದ ಕೆಟ್ಟ ಹಾಳು ನೀನು, ನಾನು ಬಿತ್ತದಲ್ಲಿರುವುದರಲ್ಲಿ ಕೊಯ್ಯುವವನು, ದೂರದಲ್ಲಿರುವುದರಲ್ಲಿ ರಾಶಿ ಮಾಡಿಕೊಳ್ಳುವನು ಎಂದು ತಿಳಿದೀಯಾ? ಹಾಗಾದರೆ ನೀನು ನನ್ನ ಹಣವನ್ನು ಸಾಹುಕಾರನಿಗೆ ಬಡ್ಡಿಗೆ ಹಾಕಬೇಕಾಗಿತ್ತು, ನಾನು ಬಂದು ಅದನ್ನ ಬಡ್ಡಿ ಸಹಿತವಾಗಿ ಪಡೆದುಕೊಳ್ಳುತ್ತಿದ್ದನಲ್ಲ ಎಂಬುದಾಗಿ ಹೇಳ್ತಾನೆ. ನೋಡ್ರಿ, ವಾಕ್ಯ ಏನ್ ಹೇಳ್ತಾನೆ ಗಮನ ನೋಡ್ರಿ. ಸಾಹುಕಾರನಿಗೆ ಕೊಡ್ಬೋದಾಯ್ತು, ಬಡ್ಡಿ ಸಮೇತವಾಗಿ ಏನ್ ಮಾಡೋದು ಅಂದ್ರೆ ಅರ್ಥ ಏನ್ ಗೊತ್ತಾ? ಏನೋ ನೀನು ಕೊಟ್ಟಿರುವಂತ ತಾಲಂತುಗಳನ್ನ ಹಣಕಾಸುಗಳನ್ನ ಬಡ್ಡಿ ಬಿಡ್ರಿ ಅಂತ ಅಲ್ಲ. ಅದರ ಅರ್ಥ ಏನಂತಂದ್ರೆ, ನೀನು ಕೊಟ್ಟ ತಾಲಂತನ್ನ ಏನು, ಈಗ ಆತ್ಮಗಳು ಗೆಲ್ತೀಯಾ, ಓಕೆ, ಆತ್ಮಗಳನ್ನ ಗೆದ್ದು ಯಾರಿದ್ದಾರೆ ಆ ನಿಮ್ಮ ಸಭಾಪಾಲಕರಿಗೆ ಹೋಗಿ ತಂದು ಕೊಡೋದು, ಅವರು ಅದನ್ನು ಒಪ್ಪಿಸ್ಕೊಂತಾರೆ. ನಿನ್ನ ಹತ್ರ ದೇವ್ರ ಲೆಕ್ಕ ಕೇಳಲ್ಲ. ಆಗ ನಿನ್ನ ಕೊಟ್ಟಂತ ತಾಲಂತನ್ನ ನೀನು ಉಪಯೋಗ ಮಾಡದೆ ನೀನ್ ನಂಬಿಕೆಸ್ತನಾದೆ. ಈ ಒಂದು ತಾಲಂತನ ಹೋಗಿ ನೀನು ಉಪಯೋಗ ಮಾಡದ ನಂತರ ಆ ಒಂದು ಆತ್ಮವನ್ನ ಸಭೆ ಕರ್ಕೊಂಡ್ ಬಂದಾಗ ಆ ಆತ್ಮದ ಕುರಿತಾಗಿ ಲೆಕ್ಕವನ್ನ ದೇವರು ಆ ಸಭಾಪಾಲಕರ ಹತ್ರ ಕೇಳ್ತಾರೆ. ಆದ್ರೆ ನೀನು ಕೊಟ್ಟ ಒಂದು ತಾಲಂತಲ್ಲಿ ನೀನು ನಂಬಿಗಸ್ತನಾದೆ. ಆದರೆ ಇವತ್ತು ಎಷ್ಟೋ ಜನಗಳ ಜೀವಿತ ಆಶೀರ್ವಾದ ಹೊಂದಲಿಕ್ಕೆ ಆಗ್ದಲೇ ಇರುವಂಥದ್ದು, ಫಾಸ್ಟಿಂಗ್ ಹಾಕೋದು, ಏನೇನೋ ಮಾಡೋದು, ಕಾಣಿಕೆಗಳು ಕೊಡೋದು, ದಶಮಭಾಗಗಳು ಕೊಡೋದು, ಏನು ಮಾಡಿದ್ರು ಆಶೀರ್ವಾದ ಹೊಂದಲಿಕ್ಕೆ ಆಗ್ದಲೇ ಇರೋದು, ಅವ್ರು ಅಂದ್ಕೊಂಡಿದ್ದು ಪಡ್ಕಣಕ್ ಆಗ್ದಲೇ ಇರೋದು. ಕಾರಣ ಏನಂದ್ರೆ ಅವರು ನಂಬಿಗಸ್ತರಾಗಿಲ್ದಲೇ ಇರೋದು, ಸೋಂಬೇರಿಗಳಾಗಿರುವಂಥದ್ದು, ದೇವರ ಸೇವೆ ವಿಷಯದಲ್ಲಿ ಸೋಂಬೇರಿಗಳಾಗಿರುವಂಥದ್ದು, ದೇವರ ಸಭೆ ವಿಷಯದಲ್ಲಿ ಸೋಂಬೇರಿಗಳಾಗಿರುವಂಥದ್ದು, ಆಲಸ್ಯಗಾರರು, ಆಲಸ್ಯವಾಗಿರುವಂಥವ್ರು ದೇವರ ಆಶೀರ್ವಾದದಲ್ಲಿ ಹೊಂದಲಿಕ್ಕಾಗೋದಿಲ್ಲ, ಬಿಡುಗಡೆ ಹೊಂದ್ಕೊಳ್ಳೋಕ್ಕಾಗೋದಿಲ್ಲ. ಇವತ್ತು ನಿನ್ನ ದೇವರು ಹೇಳ್ತಾ ಇರುವಂತ ಕರ್ತನ ಮಾತು, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗ್ತಾನೆ, ಅದರಲ್ಲಿ ತುಂಬಿ ತುಳುಕ್ತಾನೆ.
ಇವತ್ತು ಒಬ್ಬ ಈ ಮೈಗಳ್ಳನು, ಇವತ್ತು ಒಬ್ಬ ನಂಬಿಗಸ್ತನಾಗಿ ಇಲ್ದಲೇ ಇರೋದು ಯಾರು ಅಂದ್ರೆ ಮೈಗಳ್ಳನು, ಸೋಂಬೇರಿ, ಕೆಲಸ ಮಾಡಲಿಕ್ಕೆ ನೂರಾರು ಕಾರಣಗಳು ಹೇಳ್ತಾನಲ್ಲ, ಅವನು ನಂಬಿಗಸ್ತನ ಇಲ್ದಲೇ ಇರುವಂತ ವ್ಯಕ್ತಿ. ಇವತ್ತು ನಿನ್ನ ಜೀವಿತದಲ್ಲಿ ನೀನು ನಂಬಿಗಸ್ತನಾಗಿ ಇನ್ನು ಮುಂದೆ ಬದಲಾಗೋದಾದ್ರೆ, ಈ ಸಂದೇಶವನ್ನ, ಈ ವಾಕ್ಯವನ್ನ ನೀನು ಕೇಳಿದ ನಂತರ, ಹೌದು ನಾನು ಎಲ್ಲ ತಪ್ಪುಗಳನ್ನು ಮಾಡಿದ್ದೀನಿ, ಇದರಿಂದ ನಾನು ಬದಲಾಗಬೇಕೆಂಬುದಾಗಿ ನಿನ್ನ ಹೃದಯ ಚುಚ್ಚುತ್ತಾ ಇದೆಯಾ, ಬಾಧಿಸಲ್ಪಡ್ತಾ ಇದೆಯಾ? ಇವತ್ತು ನೀನು ಒಪ್ಪಿಸಿಕೊಡು, ಅಪ್ಪ ಇನ್ನು ಮುಂದೆ ನಾನು ನಂಬಿಗಸ್ತನಾಗಿರ್ತೇನೆ, ಅಪ್ಪ ಇನ್ನು ಮುಂದೆ ನಾನು ನಂಬಿಗಸ್ತನಾಗಿ ಬದುಕ್ತೇನೆ, ಅಪ್ಪ ನಾನು ನಂಬಿಗಸ್ತನಾಗಿ ನೀನು ಕೊಟ್ಟ ಸಣ್ಣ ಕೆಲಸದಲ್ಲಿ ನಾನು ನಂಬಿಗಸ್ತನಾಗಿರ್ತೇನೆ. ಒಪ್ಪಿಸಿಕೊಟ್ಟು ನೋಡ್ರಿ, ಒಪ್ಪಿಸಿಕೊಟ್ಟು ನೀನು ಸರಿ ಮಾಡ್ಕೊಂಡು ಆ ಕೆಲಸ ಕಾರ್ಯಗಳಲ್ಲಿ ನೀನು ಮಾಡಿ ತೋರಿಸು. ಬೇರೆ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ, ಕ್ರಿಯೆ ರೂಪದಲ್ಲಿ ತೋರಿಸುವಂಥದ್ದು. ಕರ್ತನ ಮೇಲಿರುವಂತ ನಂಬಿಕೆ ಬೇರೆ ಬಾಯಿ ಮಾತಿನ ದೇವರೇ ನಾನು ನಂಬಿದ್ದೀನಿ, ನಿನಗೆ ಹಂಗ್ ಕೊಡ್ತೀನಿ ಹಿಂಗ್ ಕೊಡ್ತೀನಿ ಅದಲ್ಲ, ನೀನ್ ಕ್ರಿಯೆ ರೂಪದಲ್ಲಿ ತೋರಿಸ್ಬೇಕು. ನೀನ್ ನಂಬಿದ್ದೆ ಅನ್ನೋದಕ್ಕೆ ಗುರುತೇನು? ನೀನು ದೇವರನ್ನ ನಂಬಿಗಸ್ತನಾಗಿ ಇರ್ತೀನಿ ಅನ್ನೋದಕ್ಕೆ ನೀನ್ ಕ್ರಿಯೆ ರೂಪದಲ್ಲಿ ತೋರಿಸ್ಬೇಕು. ನಿನ್ನ ಜೀವಿತದಲ್ಲಿ ದೇವರು ನಂಬಿಗಸ್ತನಾಗಿರೋದಾದ್ರೆ ಕರ್ತನು ನಿನ್ನನ್ನು ಮೇಲೆತ್ತುತ್ತಾನೆ, ಕರ್ತನು ನಿನ್ನನ್ನು ಅಭಿವೃದ್ಧಿ ಪಡಿಸುವಂತನಾಗಿದ್ದಾನೆ. ನೋಡ್ರಿ, ಅದಾದ್ಮೇಲೆ ನೆಕ್ಸ್ಟ್ 27ನೇ ವಚನದಲ್ಲಿ, 28ನೇ ವಚನದಲ್ಲಿ ತನ್ನ ಸೇವಕನಿಗೆ ಅವನಿಂದ ಆ ತಾಲಂತನ್ನು ತೆಗೆದು 10 ತಾಲಂತು ಹೊಂದಿದವನಿಗೆ ಕೊಡಿರಿ, ಇದ್ದವರಿಗೆಲ್ಲರಿಗೂ ಕೊಡಲ್ಪಡುವುದು, ಅವರಿಗೆ ಮತ್ತು ಹೆಚ್ಚಾಗುವುದು, ಇಲ್ಲದವನ ಕಡೆಯಿಂದ ಇದ್ದದ್ದನ್ನು ತೆಗೆಯಲ್ಪಡುವುದು. ಮತ್ತು ಕೆಲಸಕ್ಕೆ ಬಾರದ, ಗಮನ ಇಟ್ಟು ಕೇಳ್ರಿ, ನಂಬಿಗಸ್ತಿಕೆ ಇಲ್ಲದಲ್ಲಿರುವಂತವರ ಜೀವಿತ ಕೆಲಸಕ್ಕೆ ಬಾರದ ಎಷ್ಟೋ ಜನ ಸೋಂಬೇರಿಗಳಾಗಿರ್ತಾರೆ. ಯಾವ ಏನೋ ಒಂದು ಕೆಲಸಗಳು, ಸೇವೆಗಳು, ದೇವರು ಕೊಟ್ಟಂತ ಕಾರ್ಯಗಳು, ಯಾವುದೇ ಲೋಕದ ಸೇವೆ ಆದ್ರೂ ಸರಿನೇ ರೀ. ನೀನೊಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದೀಯಾ, ಒಂದು ಯಾವುದೇ ಒಂದು ಮನೇಲಿ ಕೆಲಸ ಮಾಡ್ತಾ ಇದೀಯಾ, ಎಲ್ಲೇ ಕೆಲಸ ಮಾಡ್ತಾ ಇರು, ನೀನು ಮೈಗಳ್ಳನಾಗಿರ್ಬೇಡ. ದೇವ್ರ ವಾಕ್ಯ ಹೇಳ್ತಾ ಇದ್ ನೋಡ್ರಿ, ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ. ಕೆಲಸಕ್ಕೆ ಬಾರದ ಈ ಆಳನ್ನು ಹೊರಗೆ ಕತ್ತಲೆಗೆ ಹಾಕಿ ಬಿಡಿರಿ ಎಂದು ಹೇಳಿದನು. ಇಲ್ಲಿ ವಾಕ್ಯ ಇಲ್ಲಿ ಹೇಳ್ತೈತೆ, ಕತ್ತಲೆ ಕೋಣೆ ಅಂದ್ರೆ ಏನರ್ಥ ಅಂದ್ರೆ, ನಿನ್ನ ಜೀವಿತದಲ್ಲಿ ಯಾವಾಗ ನೀನು ಸೋಂಬೇರಿ ಆಗಿರ್ತೀಯೋ, ಯಾವಾಗ ನೀನು ಕೆಲಸಕ್ಕೆ ಬಾರದವರಾಗಿರ್ತೀಯೋ, ನಿನ್ನ ಜೀವಿತದಲ್ಲಿ ನಿನ್ನ ಹತ್ರ ಇರುವಂತ ಆಶೀರ್ವಾದ ತೆಗೆಯಲ್ಪಡ್ತದೆ. ಅಷ್ಟು ಮಾತ್ರವಲ್ಲದೆ ನಿನಗೆ ಬರಬೇಕಾದ ಆಶೀರ್ವಾದಗಳು ತಡೆ ಮಾಡಲ್ಪಡ್ತದೆ. ನಿನ್ನ ಕತ್ಲಲ್ಲಿದ್ರೆ ಮತ್ತೆ ನೀನೆಲ್ಲ ಆಶೀರ್ವಾದ ಹೊಂದಕ್ಕಾಗ್ತದೆ. ಕತ್ಲಲ್ಲಿರೋದಾದ್ರೆ ನಿನಗೆ ಯಾರು ಬಂದ ಆಶೀರ್ವಾದ ಮಾಡ್ತಾರೆ? ಯೋಚನೆ ಮಾಡ್ನೋಡ್ರಿ. ಬೆಳಕಲ್ಲಿರುವಂಥವ್ರು ಯೇಸು ಕ್ರಿಸ್ತನ ನಂಬುವವರು. ಯೋಹಾನ 1ನೇ ಅಧ್ಯಾಯದಲ್ಲಿ ಹೇಳೋದಾದ್ರೆ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸಿತು, ಕತ್ತಲು ಅದನ್ನ ಮುಸುಕಕ್ಕಾಗ್ಲಿಲ್ಲ ಅಂತ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ನಿನ್ನ ಒಳಗಡೆ ದೇವರಿರೋದಾದ್ರೆ ನಿನ್ನ ಒಳಗಡೆ ಬೆಳಕಿರ್ಲೇಬೇಕಲ್ಲ. ಮತ್ತೆ ಇಲ್ಲಿ ಕತ್ಲ ಕೋಣೆಗೆ ಹಾಕಿದ್ರೆ ಮತ್ತೆ ನಿನ್ನ ಬೆಳಕೆಲ್ಲಿ ಬರ್ತದೆ?
ಪ್ರಿಯ ಸಹೋದರ ಸಹೋದರಿ, ನೀನು ಬದುಕಿರೋವರೆಗೂ ಮಾತ್ರ ನಿನಗೆ ಅವಕಾಶ. ಸತ್ತ ನಂತರ ನಿನ್ನನ್ನು ಪುನಃ ನಿನ್ನ ಪರಲೋಕ ರಾಜ್ಯ ಸೇರಿಸಲಿಕ್ಕೆ ಯಾವುದೇ ಅವಕಾಶ ಇಲ್ಲ. ಇದನ್ನ ನೀವು ಮನದಟ್ಟು ಮಾಡ್ಕೊಳ್ರಿ, ಇದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಬದುಕಿರುವಾಗ್ಲೇ ಕರ್ತನ ಕಡೆ ತಿರುಗಿಕೊಳ್ಳ್ರಿ, ಪಾಪದಿಂದ ಮನ ತಿರುಗ್ರಿ, ಶಾಪಗಳಿಂದ ಮನ ತಿರುಗ್ರಿ, ರೋಗ ವ್ಯಾಧಿಗಳಿಂದ ನೀನು ಬರುವಂಥದ್ದೆಲ್ಲದರಿಂದ ನೀನು ಮನ ತಿರುಗಬೇಕು ಅಂತ. ಇವತ್ತು ನಿನ್ನ ಜೀವಿತದಲ್ಲಿ ನಿನ್ನ ನಂಬಿಗಸ್ತಿಕೆ ಇಲ್ಲ ಅಂದ್ರೆ ನೋಡಿ, ಕಡೆಯದಾಗಿ ಹೇಳ್ತದೆ, ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವು ಇರುವ. ಅಂದ್ರೆ ಏನು? ಯಾತನೆ, ಸಮಸ್ಯೆ, ಪ್ರಾಬ್ಲಮ್. ನೀನೇನು ಮಾಡಿದ್ರು ಯಾವುದೇ ಏಳಿಗೆ ಆಗಲ್ಲ. ಒಬ್ಬ ನಂಬಿಗಸ್ತನು ಮಾಡುವ ಕೆಲಸದಲ್ಲಿ ಏಳಿಗೆ ಆಗ್ತಾ ಇರ್ತಾನೆ, ಆಶೀರ್ವದಿಸಲ್ಪಡ್ತಾ ಇರ್ತಾನೆ. ಇವತ್ತು ನೀನು ನಂಬಿಗಸ್ತನಾಗಿದ್ದೀಯಾ? ನೀವು ನಂಬಿಗಸ್ತರಾಗಿ ದೇವರ ಹತ್ರ ಇದ್ದೀರಾ? ನಿನ್ನ ದಣಿ ಹತ್ರ ನಂಬಿಗಸ್ತರಾಗಿದ್ದೀರಾ? ಇವತ್ತೆಷ್ಟು ಕಳ್ತನ ಮಾಡಿದ್ದೀರಾ? ದೇವರ ಹತ್ರನೇ ಕಳ್ತನ ಮಾಡ್ತೀರಾ, ದೇವ್ರಿಗೆ ಸಂಬಂಧಪಟ್ಟಿದ್ದನ್ನ ಕಳ್ತನ ಮಾಡ್ತೀರಾ. ಇವತ್ತು ನಿನ್ನ ದಣಿ ಹತ್ರ ಯಾಮಾರಿಸ್ತೀರಾ, ನಿನ್ನ ಕೆಲಸದ ಓನರ್ ಹತ್ರ ಯಾಮಾರಿಸ್ತೀರಾ, ಮೈಗಳ್ಳರಾಗಿರ್ತೀರಾ. ದಣಿ ಇರ್ಬೇಕಾದಾಗ್ಲೇ, ಕೆಲಸದ ಓನರ್ ಇರ್ಬೇಕಾದಾಗ್ಲೇ ನೀವು ಕೆಲಸಗಳು ಮಾಡೋದು. ಕೆಲಸ ಓನರ್ ಇಲ್ಲ ಅಂತಂದ್ರೆ ಎಲ್ಲಿ ಕೆಲಸ ಮಾಡ್ತೀರಾ? ಅಲ್ಲೆಲೂಯ. ಇಂಥವ್ರನ್ನ ದೇವರಿಗೆ ಆಶೀರ್ವಾದ ಮಾಡ್ತಾನೆ ರೀ. ಇವತ್ತು ನಿನ್ನನ್ನ ಮೇಲೆ ಅಧಿಕಾರ ಸ್ಥಾನಕ್ಕೆ ಇಡುವಂಥದ್ದು ನೀನ್ ಅನ್ಕೊಂಡಿದ್ಯಾ, ಓ ನಾನು ಓನರ್ ಅಂತ. ಆಹಾ, ನೀನು ಕರೆಕ್ಟಾಗಿ ನಂಬಿಗಸ್ತನಾಗಿರೋದಾದ್ರೆ ನಿನ್ನ ದೇವರು ನಿನ್ನನ್ನು ಮೇಲಿಕ್ಕದು. ಆ ಓನರ್ ಹೃದಯದಲ್ಲಿ ದೇವರು ಮಾತಾಡ್ತಾನೆ. ನಿನ್ನ ಒಳಗಡೆ ಇದು ಪರಿವರ್ತನೆ ಆಗಲಿ. ನೀನು ಆಶೀರ್ವದಿಸಲ್ಪಡ್ಬೇಕಾ? ನೀನು ಅಭಿವೃದ್ಧಿ ಆಗ್ಬೇಕಾ? ದೇವರ ವಾಕ್ಯ ಕೀರ್ತನೆ 28:20ನೇ ವಚನದ ಪ್ರಕಾರವಾಗಿ ನಂಬಿಗಸ್ತನ ಆಶೀರ್ವಾದಪೂರ್ಣನಾಗುವನು, ತುಂಬಿ ತುಳುಕುವನು ಅನ್ನುವಂಥ ಈ ಅಧ್ಯಾಯದ ಪ್ರಕಾರವಾಗಿ ನಿನ್ನ ದೇವರು ನಿನ್ನ ಜೀವಿತ ದೊಡ್ಡ ಅದ್ಭುತವನ್ನು ಮಾಡಲಿಕ್ಕಿದ್ದಾನೆ. ನೀನು ನಂಬಿಗಸ್ತನಾಗಿ ಮಾರ್ಪಡು. ಎಲ್ಲಿ ನಿನ್ನ ನಂಬಿಗಸ್ತಿಕೆ ಇಲ್ಲವೋ ಸರಿ ಮಾಡಿಕೋ. ಅವಕಾಶ ಇನ್ನೇ ಇದೆ, ಇನ್ನೂ ಕಾಲ ಮೀರಿಲ್ಲ. ಇಗೋ ದೇವರು ಬರ್ತೀನಿ ಅಂದಿದ್ದಾನೆ, ಇನ್ನೂ ಬಂದಿಲ್ಲ. ಬದಲಾಗು, ಸರಿ ಮಾಡಿಕೋ. ನಿನ್ನ ದೇವರ ಮುಂಭಾಗದಲ್ಲಿ ದೇವರು ಆ ಬರ್ತೀನಿ ಅಂದಾಗ ಬಂದು ನಿನ್ನ ಮುಂದೆ ನಿಂತಾಗ ನಿನ್ನ ನಂಬಿಗಸ್ತನಾಗಿ ಕಾಣಬೇಕು. ನೀನು ನಂಬಿಗಸ್ತನಾಗಿ ಕಾಣಲಿಲ್ಲ ಅಂದ್ರೆ ನಿನ್ನನ್ನು ನರಕಕ್ಕೆ ಹಾಕಲ್ಪಡ್ತಾರೆ. ನಿನ್ನ ಜೀವಿತದಲ್ಲಿ ಯಾವುದೇ ಆಶೀರ್ವಾದ ಹೊಂದಿಕೊಳ್ಳೋದಕ್ಕಾಗೋದಿಲ್ಲ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಬದಲಾಯಿಸಿಕೋ. ಕರ್ತನ ಈ ವಾಕ್ಯವು ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಆಶೀರ್ವಾದವನ್ನು ಹೊತ್ತು ತರಲಿ. ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಯಾರೆಲ್ಲ ಮೈಗಳ್ಳರಾಗಿದ್ದಾರೋ, ಯಾರೆಲ್ಲ ಸೋಂಬೇರಿಗಳಾಗಿದ್ದಾರೋ, ಯಾರೆಲ್ಲ ಕೆಲಸಕ್ಕೆ ಬಾರದವರಾಗಿದ್ದಾರೋ, ಇಂದೇ ಬದಲಾಗಲಿ ಕರ್ತನೆ. ಇಂದೇ ಅವರು ನಂಬಿಗಸ್ತರಾಗಿ ಮಾರ್ಪಡಲಿ ಕರ್ತನೆ. ಇಂದೇ ರಾಜ ಅವರ ಕೆಲಸಕ್ಕೆ ಬರುವಂತವರಾಗಲಿ, ಅವರು ಯೋಗ್ಯರಾಗಿ ಬದಲಾಗಲಿ, ಅವರ ಜೀವಿತದಲ್ಲಿ ದೊಡ್ಡ ಆಶೀರ್ವಾದ ತುಂಬಿಕೊಳ್ಳಲಿ ಯೇಸುವೆ.
ಇದುವರೆಗೂ ಏನೆಲ್ಲ ಕಳಕೊಂಡಿದ್ದಾರೋ ಆಶೀರ್ವಾದವನ್ನ ಇನ್ನು ಮುಂದೆ ಅವರು ಕಳಕೊಳ್ಳದಂತೆ ಅವರು ಸಮೃದ್ಧಿಯಾಗಿ ಮಾರ್ಪಡಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇನ್ನು ಮುಂದೆ ಯಾರು ರಾಜ ದೇವರ ಅಪ್ಪ ನಂಬಿಗಸ್ತರಾಗಿ ಇರಕೂಡದು ಕರ್ತನೆ. ಈ ವಾಕ್ಯವನ್ನು ಯಾರೆಲ್ಲ ರಾಜ ಕೇಳ್ತಾ ಇದ್ದಾರೋ ಅವರನ್ನ ನೀನು ಅಧಿಕವಾಗಿ ಆಶೀರ್ವದಿಸು. ಅವ್ರು ಮಾಡುವ ಕೆಲಸದಲ್ಲಿ, ಅವ್ರು ಮಾಡುವ ಬಿಸ್ನೆಸ್ ಅಲ್ಲಿ, ಅವ್ರು ಮಾಡುವ ವ್ಯಾಪಾರಗಳಲ್ಲಿ, ಅವ್ರು ಮಾಡುವ ಸೇವೆಗಳಲ್ಲಿ, ಅವ್ರು ಮಾಡುವ ಪ್ರತಿಯೊಂದೊಂದು ಕಾರ್ಯಗಳಲ್ಲೂ ಅವರು ಸಮೃದ್ಧಿಯಾಗಿ ಮಾರ್ಪಡಲಿ ರಾಜನೇ. ಅವರು ನಂಬಿಗಸ್ತರಾಗಿ ಮಾರ್ಪಡಲಿ. ನಂಬಿಗಸ್ತನ ಆಶೀರ್ವಾದ ಪೂರ್ಣನಾಗಿ ತುಂಬಿ ತುಳುಕುವನೆಂಬುದಾಗಿ ಈ ವಾಗ್ದಾನವು ಇವರ ಜೀವಿತದಲ್ಲಿ ನೆರವೇರಲಿ ಯೇಸುವೆ. ಸಂಪೂರ್ಣವಾಗಿ ತುಂಬಿಸು. ಇವರ ಕುಟುಂಬದಲ್ಲಿ ಆಶೀರ್ವಾದ ತುಂಬಿಕೊಳ್ಳಲಿ, ಇವರ ಜೀವಿತದಲ್ಲಿ ಆಶೀರ್ವಾದ ತುಂಬಿಕೊಳ್ಳಲಿ, ಇವರು ಹೋಗುವಾಗಲೂ ಬರುವಾಗಲೂ ಆಶೀರ್ವಾದ ತುಂಬಿಕೊಳ್ಳಲಿ. ದೇವರಿಗೆ ಮಾಡಿದಕ್ಕಾಗಿ ಸ್ತೋತ್ರ ರಾಜನೇ. ಪ್ರತಿಯೊಬ್ಬೊಬ್ಬರನ್ನು ಹೆಸರೆಸರಾಗಿ ಆಶೀರ್ವದಿಸು ಕರ್ತನೆ. ಹೀಗೆ ಮಾಡಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಿ ಕಾಪಾಡಲಿ. ಈ ವಾಕ್ಯವು ನಿಮಗೆ ಸದಾಕಾಲ ಆಶೀರ್ವಾದವಾಗಿದ್ದು ನಿಮ್ಮನ್ನು ಕೈ ಹಿಡಿದು ನಡೆಸಲ್ಪಡಲಿ. ಮತ್ತೊಂದು ವಾಕ್ಯ ಸಂದೇಶದೊಟ್ಟಿಗೆ ನಿಮ್ಮ ಸಮ್ಮುಖದಲ್ಲಿ ಬರುವವರೆಗೂ ಕರ್ತನು ನಿಮ್ಮನ್ನು ಕಾದು ನಡೆಸಲಿ. ಆಮೇನ್.